ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಇವತ್ತೇನು ಡಿಶ್ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನುಗ್ಗೆಕಾಯಿ ಫ್ರೈ ಮಾಡೋಣ ಅಂತೇಳಿ. ನುಗ್ಗೆಕಾಯಿ ಸಾಂಬಾರು ಮಾಡ್ತೀವಿ, ಗೊಜ್ಜು ಮಾಡ್ತೀವಿ, ಪಲ್ಯ ಮಾಡ್ತೀವಿ. ಇದು ಫ್ರೈ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅನ್ನದ ಜೊತೆಗೆ ಸೈಡ್ ಡಿಶ್ ಆಗಿ ನುಗ್ಗೆಕಾಯಿ ತಿನ್ನೋದ್ರಿಂದ ಏನೇನು ಒಳ್ಳೆ ಇದು ಇದೆ ಅಂತ ನಿಮಗೆ ಗೊತ್ತಿದೆ. ಹಾಗಾಗಿ ನುಗ್ಗೆಕಾಯಿನೂ ತಿನ್ಬೇಕು. ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ಹಾಗಾಗಿ ನುಗ್ಗೆಕಾಯಿ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನುಗ್ಗೆಕಾಯಿನ ಹೆಚ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ನಾರು ತೆಗ್ದಿದ್ದೀನಿ, ಮೇಲ್ಮೇಲೆ ಇರೋದು ನಾರು ತೆಗ್ದು ಒಂದು ಕಾಲು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ ನಾನು. ಇದೀಗ ಮೊದಲಿಗೆ ಇದನ್ನ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಯಾಕಂದ್ರೆ ಫ್ರೈ ಅಂದರೆ ಡೈರೆಕ್ಟ್ ಫ್ರೈ ಮಾಡೋಕ್ಕೆ ಹೋದರೆ ಮಸಾಲೆ ಎಲ್ಲ ಸುಮ್ಮನೆ ಸುಟ್ಟೋದಂಗೆ ಆಗುತ್ತೆ, ಅದು ಟೇಸ್ಟೇ ಬರಲ್ಲ. ಹಾಗಾಗಿ ನುಗ್ಗೆಕಾಯಿನ ಫಸ್ಟಿಗೆ ಒಂದು ಸ್ವಲ್ಪ ನೀರು ಹಾಕಿ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಅಂದರೆ ಒಂದು ಮುಕ್ಕಾಲು ಭಾಗ ಬೇಯಲಿ. ಆಮೇಲೆ ಉಳ್ಕಿದ್ ನಾವು ಫ್ರೈ ಮಾಡಬೇಕಾದ್ರೆ ಬೇಯುತ್ತೆ. ಹಾಗಾಗಿ ಮೊದಲಿಗೆ ಬೇಯಿಸ್ಕೊತಾ ಇದ್ದೀನಿ. ಈಗ ಮೊದಲಿಗೆ ಗ್ಯಾಸ್ ಹಚ್ಕೊಂಡು ಈಗ ಪಾತ್ರೆಗೆ ನೀರು ಹಾಕೊಳ್ಳೋಣ. ನುಗ್ಗೆಕಾಯಿ ಬೇಯೋದಕ್ಕೆ ತುಂಬ ನೀರು ಹಾಕೊಳ್ಳೋದು ಬೇಡ, ಸ್ವಲ್ಪ ಹಾಕೊಳ್ಳೋಣ. ನುಗ್ಗೆಕಾಯಿ ಅದರಲ್ಲೇ ಬೇಯಬೇಕು, ನುಗ್ಗೆಕಾಯಿ ನೀರು ವೇಸ್ಟ್ ಆಗಬಾರ್ದು, ಅದರಲ್ಲೇ ಇದಾಗಬೇಕು. ಅದಕ್ಕೋಸ್ಕರ ಈಗ ನುಗ್ಗೆಕಾಯಿ ಬೇಯ ಬೇಯಕ್ಕೆ ಹಾಕ್ತಾ ಇದೀನಿ ನೋಡಿ. ಇದೊಂದು ಮುಕ್ಕಾಲು ಭಾಗದಷ್ಟು ಒಟ್ಟು ಬೇಯಲಿ. ಶೇಂಗಾ ಬೀಜನ ಹುರ್ಕೊಳ್ಳೋಣ. ಒಂದ್ ಕಡೆ ನುಗ್ಗೆಕಾಯಿ ಬೇಯಕ್ಕೆ ಇಟ್ಟಿದ್ದೀನಲ್ವಾ, ಅದು ಬೇಯ್ತಾ ಇದೆ. ಶೇಂಗಾ ಬೀಜನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನ ಫ್ರೈ ಮಾಡಿ ಅದ್ರ ಮೇಲೆ ಹಾಕೋದ್ರಿಂದ ರುಚಿ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಶೇಂಗಾ ಬೀಜನ ಹಾಕೋತಾ ಇದ್ದೀನಿ. ಇದೇ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಂತಿದ್ದೀನಿ. ಶೇಂಗಾ ಬೀಜದ ಜೊತೆಗೆ ಜೀರಿಗೆ ಸ್ವಲ್ಪ, ಆಮೇಲೆ ಒಂದು ಪೀಸ್ ಚಕ್ಕೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸೋಂಪು ಹಾಕ್ಕೊತಾ ಇದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ. ಎರಡೆರಡು ಕಾಳು ಮೆಣಸು, ಒಂದು ನಾಲ್ಕರಿಂದ ಐದು ಕಾಳು ಮೆಣಸು, ಎರಡು ಲವಂಗ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಪೌಡ್ರ್ ಮಾಡಿ ಡ್ರೈ ಪೌಡ್ರ್ ಮಾಡ್ಕೊಳ್ಳೋಣ ಇದನ್ನ. ಇದ್ರ ಸ್ಮೆಲ್ಲೇ ಬೇರೆ ತರ ಕೊಡುತ್ತೆ. ಫ್ರೈ ಅಲ್ವಾ, ನುಗ್ಗೆಕಾಯಿ ಫ್ರೈಗೆ ತುಂಬಾ ಚೆನ್ನಾಗಿ ಕೊಡುತ್ತೆ ಇದು. ಯಾವಾಗ್ಲೂ ಒಂದೇ ತರ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಡಿಫ್ರೆಂಟ್ ಆಗಿ ಮಾಡ್ತಾ ಇದ್ದೀನಿ ನಾನು. ರುಚಿ ಮಾತ್ರ ಬಹಳ ತುಂಬಾ ಚೆನ್ನಾಗಿರುತ್ತೆ.
ಈಗ ಇದು ಸಾಕು, ಆಫ್ ಮಾಡ್ಕೊತೀನಿ. ಇದು ತಣ್ಣಗಾಗಕ್ ಬಿಡೋಣ, ಯಾಕಂದ್ರೆ ತಣ್ಣಗಾಗ್ಬೇಕಲ್ವಾ ಇದು ಪೌಡ್ರ್ ಆಗಕ್ಕೆ, ಅದಕ್ಕೋಸ್ಕರ ಇದ್ರಲ್ಲೇ ತಣ್ಣಗಾಗ್ಲಿ. ಈಗ ನೋಡಿ ಫ್ರೆಂಡ್ಸ್, ಶೇಂಗಾ, ಚಕ್ಕೆ, ಲವಂಗ, ಸೋಂಪು, ಆಮೇಲೆ ಜೀರಿಗೆ, ಕಾಳುಮೆಣಸು ಎಲ್ಲ ಪೌಡ್ರ್ ಮಾಡಿ ಇದ್ರಲ್ಲಿ ಇಟ್ಕೊಂಡಿದ್ದೀನಿ. ಇದು ಒಂಥರ ಫ್ಲೇವರ್ ಚೇಂಜ್ ಆಗಿರುತ್ತೆ, ಅದಕ್ಕೋಸ್ಕರ. ಈಗ ನೋಡಿ, ನುಗ್ಗೆಕಾಯಿನೂ ಮುಕ್ಕಾಲು ಪರ್ಸೆಂಟ್ ಅಂದ್ರೆ ಅರ್ಧ, ಒಂದು ಐವತ್ತು ಪರ್ಸೆಂಟ್ ಬೇಯಿಸ್ಕೊಂಡಿದ್ದೀನಿ. ಇನ್ನು ಫ್ರೈಯಲ್ಲಿ ಅರ್ಧ ಬೇಯುತ್ತೆ. ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಧನಿಯಾ ಪೌಡರು, ಅಚ್ಕಾರದ ಪುಡಿ, ಎಣ್ಣೆ, ಸಾಸಿವೆ ಮಾತ್ರ ಒಗ್ಗರಣೆಗೆ. ಈಗ ಬನ್ನಿ ಫ್ರೈ ಮಾಡೋದು ತೋರಿಸ್ತೀನಿ. ಈಗ ಪಾತ್ರೆ ಇಟ್ಕೊತಾ ಇದ್ದೀನಿ, ಬಾಣಲಿ ಕಡೆ, ಯಾಕಂದ್ರೆ ಫ್ರೈ ಮಾಡಕ್ ಚೆನ್ನಾಗಿರುತ್ತೆ ಅಂತ ಇದನ್ನೇ ಇಟ್ಕೊತಾ ಇದ್ದೀನಿ. ಈಗ ಇದಕ್ಕೆ ಎಣ್ಣೆ ಹಾಕೋಣ. ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ನೀರಿದೆ, ಅದಕ್ಕೋಸ್ಕರ ನೀರಿದಾಗ್ಲಿ ಅನ್ನೋದಕ್ಕೋಸ್ಕರ ಡ್ರೈ ಆಗಲಿ ಅಂತ. ಫ್ರೈ ಅಲ್ವಾ, ಸ್ವಲ್ಪ ಎಣ್ಣೆ ಬೇಕೇ ಬೇಕು, ಫ್ರೈಗೆ ಎಣ್ಣೆ ಇಲ್ಲಾಂದ್ರೆ ನಡೆಯಲ್ಲ, ಅದಕ್ಕೋಸ್ಕರ. ಈಗ ಸಾಸಿವೆ ಹಾಕೊಂತ ಇದ್ದೀನಿ ನೋಡಿ. ಸಾಸಿವೆ ಜೊತೆಗೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಹಾಗೆ ಕರ್ಬೇವು ಹಾಕ್ತಾ ಇದ್ದೀನಿ ನೋಡಿ, ಈರುಳ್ಳಿನೂ ಹಾಕ್ತೀನಿ. ಇವೆಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು. ಇವು ಒಂದಕ್ಕೊಂದು ಫ್ರೈ ಆಗ್ತಾ ಇದ್ರೆ ಚೆನ್ನಾಗಿ ಅದ್ರಲ್ಲಿರೋ ಫ್ಲೇವರ್ಸ್ ಎಲ್ಲ ಬಿಟ್ಕೊಳ್ಳುತ್ತೆ, ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ ಚೆನ್ನಾಗಿ. ಹಾಗಾಗಿ ಈಗ ಇದು ಫ್ರೈ ಆಗ್ತಾ ಇದೆ. ಈಗ ನುಗ್ಗೆಕಾಯಿ ಬೇಯಿಸ್ಕೊಂಡಿದೀವಲ್ಲ, ಇದನ್ನ ಇದಕ್ಕೆ ಹಾಕೊಂತ ಇದೀನಿ. ಇದನ್ನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ರೆ ಇನ್ನೂ ಚೂರು ಬೆಂದೇ ಹೋಗ್ಬಿಡುತ್ತೆ. ಹಾಗಾಗಿ ಈ ತರ ಫ್ರೈ ಮಾಡ್ತಾ ಇದ್ರೆ ರುಚಿಯಾಗಿರುತ್ತೆ ನೋಡಿ.
ಈಗ ಇದಕ್ಕೆ ಸಾಂಬಾರ್ ಪುಡಿ ಹಾಕ್ತಾ ಇದ್ದೀನಿ. ನಾನು ಆಲ್ರೆಡಿ ಬೇಯಿಸಿರೋದ್ರಿಂದ ಬೇಗ ಇದಾಗುತ್ತೆ, ಅದಕ್ಕೋಸ್ಕರ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಂತ ಇದ್ದೀನಿ ಅಷ್ಟೇ. ಅಚ್ಕಾರದ ಪುಡಿ ಒಂದ್ ಸ್ಪೂನ್ ಅಷ್ಟು ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಯಾಕಂದ್ರೆ ಇಲ್ಲಿ ತನಕ ಉಪ್ಪೇ ಹಾಕಿಲ್ಲ, ಈಗ ಹಾಕ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲ ಒಂದಕ್ಕೊಂದು ಹೊಂದ್ಕೊಬೇಕಲ್ಲ ಅದಕ್ಕೆ. ಈಗ ಇದನ್ನ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಫ್ಲೇಮ್ನ ಸಣ್ಣಕ್ ಮಾಡ್ಕೊಳ್ರಿ, ದೊಡ್ಡಕ್ ಬೇಡ. ಹೈ ಫ್ಲೇಮ್ ಅಲ್ಲಿ ಇದ್ರೆ ಮಸಾಲೆ ಎಲ್ಲ ಸೀದೋಗುತ್ತೆ, ಅದಕ್ಕೋಸ್ಕರ. ಹೀಗಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಆಮೇಲೆ ಸೀದು ಹೋಗಲ್ಲ ಮಸಾಲೆಗಳನ್ನ. ಹಂಗ್ ಸೀದೋಗುತ್ತೆ ಅನ್ನೋರು ಒಂಚೂರ್ ನೀರ್ ಹಾಕೊಳ್ರಿ. ಸ್ವಲ್ಪ ನೀರ್ ಹಾಕೊಂತಿದ್ದೀನಿ ನೋಡಿ ನಾನು. ಹೀಗ್ ನೀರ್ ಹಾಕೊಂಬೋದು, ಒಂಚೂರ್ ನೀರು. ಯಾಕಂದ್ರೆ ಸೀದೋಗುತ್ತೆ ಅನ್ನೋ ಭಯ ಇದ್ದವರು ಈ ತರ ನೀರ್ ಹಾಕೊಂಡು ಇದನ್ನ ಸ್ವಲ್ಪ ಫ್ರೈ ಆಗಕ್ ಬಿಡೋಣ. ಈಗ ಇದ್ರಲ್ಲಿ ಸ್ವಲ್ಪ ಬೇಯಲಿ, ಅದಕ್ಕೋಸ್ಕರ. ಈಗ ಇದು ಫ್ರೈ ಆಗಲಿ. ಇದು ಪ್ಲೇಟ್ ಹಾಕಿ ಮುಚ್ತಿದ್ದೀನಿ, ಒಂದ್ ಎರಡ್ ನಿಮಿಷ ಬೇಯುತ್ತೆ. ಯಾಕಂದ್ರೆ ಆಲ್ರೆಡಿ ನಾವು ಬೇಯಿಸ್ಕೊಂಡಿದೀವಿ, ಅದಕ್ಕೋಸ್ಕರ. ಫ್ರೈ ನೋಡಿ ಚೆನ್ನಾಗಿ ಕುದೀತಾ ಇದೆ, ತಿಕ್ಕಾಗೂ ಆಗಿದೆ. ಇನ್ನೊಂಚೂರು ಗಟ್ಟಿ ಬೇಕು ಅಂದ್ರೆ ಅದನ್ನ ನಾವು ಶೇಂಗಾ ಪೌಡರ್ ಹಾಕಿದ್ರೆ ಅದು ಥಿಕ್ನೆಸ್ ಬರುತ್ತೆ ನೋಡಿ, ಈ ರೀತಿ ಆಗಿದೆ. ಈಗ ಇದನ್ನ ನಾವು ಈಗ ಶೇಂಗಾ ಪೌಡರ್ ಹಾಕ್ತೀವಲ್ಲ, ಈಗ ಥಿಕ್ನೆಸ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ. ಇದು ತೆಂಗಿನಕಾಯಿ ಬೇಕು ಅಂದ್ರೆ ಹಾಕೊಬೋದು, ತೆಂಗಿನಕಾಯಿ ಅವಶ್ಯಕತೆ ಇಲ್ಲ, ಬೇಕು ಅಂದ್ರೆ ಹಾಕೊಬೋದು. ಶೇಂಗಾ ಬೀಜ ಬೇಡ ನಾನು ಇದ ಹಾಕೊಂತೀನಿ ಅಂದ್ರೆ ಈ ತರ ಮಾಡ್ಕೊಬೋದು. ನೋಡಿ ಸ್ವಲ್ಪ ನೀರಿತ್ತು, ಈಗ ಶೇಂಗಾ ಪೌಡರ್ ಹಾಕಿದ ಕೂಡಲೇ ಡ್ರೈ ಆಯ್ತು. ಈಗ ಇದಾಗಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ಈಗ ಎರಡು ನಿಮಿಷ ಹಾಗೆ ಮುಚ್ಚೋಣ, ಯಾಕಂದ್ರೆ ಆ ಫ್ಲೇವರ್ ಎಲ್ಲ ಅದ್ರಲ್ಲಿ ಹಿಡ್ಕೊಬೇಕು, ಅದಕ್ಕೋಸ್ಕರ ಹಾಗೆ ಮುಚ್ಚಿಬಿಡ್ತೀನಿ ನಾನು ಒಂದೆರಡು ನಿಮಿಷಕ್ಕೆ. ಈಗ ಇದಾಗಿದೆ. ಈಗ ಇದನ್ನ ನಾನು ಪ್ಲೇಟಿಂಗ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್. ಫ್ರೈ ಅಂದ್ರೆ ಫ್ರೈ ತಕ್ಕಂಗೆ ಬಂದಿದೆ ನೋಡಿ, ಫ್ರೈ ಗಟ್ಟಿ ಇರುತ್ತೆ ಇದು. ಆದರೆ ತುಂಬ ರುಚಿಯಾಗಿರುತ್ತೆ ನೋಡಿ ನುಗ್ಗೆಕಾಯಿ ಫ್ರೈ. ಈಗಲೇ ನನಗೆ ಸ್ಮೆಲ್ಲಿಗೆ ತಿನ್ಬಿಡೋಣ ಅನಿಸ್ತಾ ಇದೆ, ಬಿಸಿ ಇದೆ ಹಾಗಾಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ನುಗ್ಗೆಕಾಯಿ ಫ್ರೈ ಹೇಗಾಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಬಾಯ್.